ಜಿಟಿ ಮಳೆ ಬೆಳಗ್ಗೆಯಿಂದ ಬೀಳ್ತಾ ಇದೆ, ಇನ್ನ ಹೆಚ್ಚಾಗುವ ಸಾಧ್ಯತೆ ನಾಳೆ ಇದೆ.
ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಅನ್ನೋದು ಬೇಸಿಕ್ ಆಗಿ ಏನಾದ್ರು?
ಇಲ್ಲಿ ನೋಡಿ, ಇಷ್ಟು ಬೇಗ ನಾವು ಆ, ಮಾಡ್ಲಿಕ್ಕೆ ಆಗಲ್ಲ. ಈಗ ತಮ್ಗೆ ಗೊತ್ತಿರೋ ಹಾಗೆ ಆ ಸೆಪ್ಟೆಂಬರ್ ಹದಿನೈದರವರೆಗೂ ನಾವೇನ್ ಇಂಟ್ರಿಮ್ ರಿಪೋರ್ಟ್ ಅನ್ನ ನಾವು ತಗೊಂಡಿದ್ವಿ. ಅವಾಗ ಒಂದು ಲಕ್ಷ ಐದ್ ಸಾವಿರ ಹೆಕ್ಟೇರ್ ನಾಶ ಆಗಿತ್ತು ಅಗ್ರಿಕಲ್ಚರ್ದು ಅಂತ ನಮ್ಗೆ ಇಂಟ್ರಿಮ್. ಅದನ್ನು ಖಚಿತ ಆಗಿರ್ಲಿಲ್ಲ, ಯಾಕಂದ್ರೆ ಏನಾನು ಕೂಡ ಜಂಟಿ ಸರ್ವೆ ನಡಿಬೇಕಾ ನಡೆಯುತ್ತೆ.
ಅಲ್ಲ, ಓವರ್ ಓವರ್ ಆಲ್ ಆಗಿ ಹಾನಿ.
ಓವರ್ ಆಲ್ ಇವಾಗ ಏನು ಹೇಳಕ್ ಆಗಲ್ಲ ಸರ್. ಹೊಲಕ್ಕೆ ಹೋಗಕ್ ಆಗ್ತಾ ಇಲ್ಲ, ಮತ್ತಿನ್ನ ಬಿಸಿಲು ಬಿದ್ದ ಮೇಲೆ ಮತ್ತಿನ್ನಷ್ಟು ಒಣಗ್ತಾವ. ಸೊ ಇಷ್ಟ ಬೇಗ ನಾವು ಹೇಳಕ್ ಆಗೋದಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗಾಗ್ಲೇ ನಾವು ಮನವಿ ಮಾಡ್ಕೊಂಡಿದ್ದೇವೆ, ಕಂದಾಯ ಸಚಿವರಿಗೂ ಕೂಡ ಮನವಿ ಮಾಡ್ಕೊಂಡಿದ್ದೇವೆ. ನಮ್ಮ ಜಿಲ್ಲೆಗೆ ಇನ್ನ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ ಆ, ಬೆಳೆ ಹಾನಿಯನ್ನ ನಾವು ಡಿಟರ್ಮೈನ್ ಮಾಡ್ಲಿಕ್ಕೆ. ಮತ್ತೆ ಇನ್ಶೂರೆನ್ಸ್ ಕಂಪನಿಗಳ ಹತ್ರನು ನಾವು ಮಾತಾಡ್ಕೊಂಡು ಅವರು ಎಪ್ಪತ್ತೆರಡು ತಾಸು ಒಳಗಡೆ ಕೊಡ್ಬೇಕು ಅಂತ ಅವ್ರದ್ದು ಇದು ಇದೆ. ಅದಕ್ಕೆ ನಾವು ಅವರಿಗೆ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ವಿ, ಎಪ್ಪತ್ತೆರಡು ತಾಸು ಆಗೋದಿಲ್ಲ, ಪ- ಏನು ನಮ್ಮ ಪರಿಸರ ವಿಕೋಪದಿಂದ ಇನ್ನೂ ನಮ್ಗೆ ಹೊಲಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಆನ್ಲೈನ್ ಆಫ್ಲೈನ್ ಎರಡೂ ಅರ್ಜಿಗಳನ್ನ ನಾವು ಸ್ವೀಕಾರ ಮಾಡ್ತಾ ಇದೀವಿ. ನಮ್ಮೆಲ್ಲ ಅಗ್ರಿಕಲ್ಚರ್ ಆಫೀಸರ್ಸ್, ಹಾರ್ಟಿಕಲ್ಚರ್ ಆಫೀಸರ್ಸ್ ಮತ್ತೆ ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಆನ್ ಫೀಲ್ಡ್ ಇದ್ದಾರೆ.
ಎಷ್ಟು ಗ್ರಾಮಗಳಿಗೆ ಎಫೆಕ್ಟ್ ಆಗಿರೋ?
ಎಷ್ಟು ವಿಲೇಜಸ್ ಅಫೆಕ್ಟೆಡ್?
ಅದೆಲ್ಲಾನು ಕೂಡ ಮಾಹಿತಿ ಇನ್ನ ಬರ್ತಾ ಇದೆ. ಯಾಕಂದ್ರೆ ಈಗ ನೀರ್ ಹೆಚ್ಚುತ್ತಾ ಇರೋದು ಮ- ಹಳ್ಳಿಗಳು ಜಾಸ್ತಿನೇ ಆಗ್ತಾ ಇದೆ. ಅದೆಲ್ಲಾನು ಕೂಡ ಈಗ ಡಿ ಸಿ ಕಚೇರಿನಲ್ಲಿ ನಾನು ತಮ್ಗೆಲ್ಲರಿಗೂ ಆಹ್ವಾನ ಮಾಡಿದ್ದೀನಿ, ಅಲ್ಲಿ ಸಂಪೂರ್ಣವಾದಂತ ಮಾಹಿತಿ ಕೊಡ್ತೀವಿ.
ಸರ್, ಈಗ ಪ್ರಕೃತಿನ ತಡಿಲಿಕ್ಕೆ ಆಗೋದಿಲ್ಲ. ಬಹಳಷ್ಟು ನೀರು ಬಂದಾಗ ಮಹಾರಾಷ್ಟ್ರದವ್ರು ಬಿಟ್ಟೇ ಬಿಡ್ತಾರೆ, ಅದನ್ನ ತಡಕ್ಕೂ ಆಗೋದಿಲ್ಲ. ಆದ್ರೆ ಬೇಸಿಗೆ ಕಾಲದಲ್ಲಿ ಒಂದು ಹನಿ ನೀರ್ ಬಿಡುವಂತ ನಮ್ ಸಿಎಂ ಅವ್ರ ಪತ್ರ ಬರ್ದ್ರು ಅವ್ರ ಗಣನೆ ತಗೊಂಡಿಲ್ಲ. ಈ ವಿಚಾರ ಇಂಥ ಸಂದರ್ಭ ನೆನಪಿಸ್ಬೇಕು ಅವ್ರಿಗೆ.
ನೋಡಿ, ಇವಾಗ ಎಲ್ಲ ಇವ- ಅದಾಗ್ಲೇ ಹೇಳಿದೀವಿ. ಈ ಬಚಾವತ್ ಕಮಿಷನ್ ಪ್ರಕಾರ ಅವ್ರು ಏನ್ ಮಾಡ್ಬೇಕು, ಏನೇನ್ ಇಲ್ಲ ಅಂತ. ತಮ್ಗೆ ಆ, ನೆನಪಿದ್ರೆ ಖರ್ಗೆ ಸಾಹೇಬ್ರು ಇರಿಗೇಷನ್ ಮಿನಿಸ್ಟರ್ ಇದ್ದಾಗ ಬಹಳ ಸ್ಟ್ರಾಂಗ್ ಆಗಿ ಅದನ್ನ ವಿರೋಧ ಮಾಡಿ ಅಲ್ಲಿ ಏನ್ ಅದ್ ಅನಧಿಕೃತವಾಗಿ ಕೆನಾಲ್ಗಳು ಕಟ್ಟಿದ್ದಾರೆ, ಅನಧಿಕೃತವಾಗಿ ಆ ಅವರಾದಂತ ಒಂದು ಕೆರೆ ನಿರ್ಮಾಣಗಳು ಮಾಡಿದ್ದಾರೆ, ಅದ್ರ ಬಗ್ಗೆ ನಾವು ಮಾಡಿದೀವಿ.
ಮಾಡಿ ಸಂಕಷ್ಟದಾಗ ಮಾತ್ರ ನೆನಪಿಗೆ ಬರ್ತೀವಿ ಸರ್ ನಾವು ಅವ್ರಿಗೆ.
ಈಗ ಈಗ ನಮ್ಮ ಜನರ ಸಂಕಷ್ಟದಲ್ಲಿ ಇದೆ, ಫಸ್ಟ್ ಅದ್ರ ಬಗ್ಗೆ ಗಮನ ಕೊಡೋಣ. ಆಮೇಲೆ ನಮ್ದು ಏನ್ ಅಂತಾರಾಜ್ಯ ವಿವಾದಗಳಿದೆ ಅದೆಲ್ಲಾನು ಕೂಡ ಬ- ಏನೋ ಬ- ಬ- ಬಚಾವತ್ ಕಮಿಷನ್ ರಿಪೋರ್ಟ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಕಾನೂನಾತ್ಮಕವಾಗಿ ನಾವು ಯಾವ ರೀತಿ ನಾವು ಮುಂದುವರಿಬೇಕು, will take action. Tweet ಮಾಡಿದಾರೆ ಕಾಳೆದವ್ರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.